ರಾಜೀನಾಮೆ ಪತ್ರವನ್ನು ಒಂದು ವಾರದಲ್ಲಿ ತಲುಪಿಸಿ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ದಯವಿಟ್ಟು ರಾಜೀನಾಮೆ ಪತ್ರವನ್ನು ಒಂದು ವಾರದಲ್ಲಿ ತಲುಪಿಸಿ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ದಯವಿಟ್ಟು
ನಿಮ್ಮ ರಾಜೀನಾಮೆ ಪತ್ರವನ್ನು ತಂದಿದ್ದೇವೆ. ಇವತ್ತೇ ಸಾಹೇಬ ಹತ್ರ ಇಲ್ಲಿ ತಂದು ಕೊಡಬೇಕು. ಮತ್ತೆ ನಾವು ಸಾಮೂಹಿಕವಾಗಿ ಪಕ್ಷದ ಹುದ್ದೆಗೆ ನಾವು ರಾಜೀನಾಮೆಯನ್ನು ನೀಡಿದ್ದೇವೆ.
ಒಂದು ನಿಮಿಷ ನಿಲ್ಲಿಸಿ, ದಯಮಾಡಿ ಸೈಲೆಂಟ್, ಒಂದು ನಿಮಿಷ ಸೈಲೆಂಟ್ ಮಾತಾಡಲಿಕ್ಕೆ ಉಂಟು. ನಿಮಗೆ ನಮ್ಮ ಮೇಲೆ ಭರವಸೆ ಉಂಟಾ ಇಲ್ವಾ? ಉಂಟಾ? ನಿಮ್ಮ ಭರವಸೆ ಇಟ್ಟಿರುವ ಪಕ್ಷ ನಮ್ಮದು. ನೀವು ಹೇಳಿದ್ರೆ ನಾವು ಮಾಡ್ತೇವೆ. ನಿಮಗೆ ರಿಸಲ್ಟ್ ಬೇಕಲ್ಲ, ನಿಮಗೆ ರಿಸಲ್ಟ್ ಪಕ್ಷದ ವಿಚಾರವನ್ನು ಈಗಾಗಲೇ ಮಾತಾಡಿದ್ದಾರೆ.
Karnataka ಪ್ರದೇಶ congress ಸಮಿತಿಯ ಪ್ರಧಾನ ಕಾರ್ಯದರ್ಶಿ, ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ಕೊಡ್ತೇನೆ. ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸುರೇಶ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ದಯವಿಟ್ಟು ಯಾರು ಒಗ್ಗಾಡಬೇಡಿ. Please silent, please silent, please. ನನ್ನ ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ನನ್ನ ಘೋಷಣೆ ಮಾಡ್ತೇನೆ, ಯಾರು ಮಾತಾಡಬಾರದು. ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾಹನೆಗೆ ಬರಬೇಕೆಂಬ ಉದ್ದೇಶದಿಂದ ಹೇಳಿದ್ದು. ಹೇಳುದು ಕೇಳಿ, ನಾನು Dakshina kannada ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸುತ್ತೇನೆ.
ನೋಡಿ ನೋಡಿ, ನಾವಿಲ್ಲಿ ಸೇರಿದ್ದೆ ರಾಜೀನಾಮೆ ಕೊಡ್ಲಿಕ್ಕೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.